ಐಶ್ವರ ಮತ್ತು ಮೇಲೆ ಕೇಳೆ ಪ್ರಾಣಗಾತಿ.
ಅಣ್ಣಯ್ಯ,
ಎಲೆ ಸುಂದರಿ,
ಎನ್ನದೊಂದು ಕಾರ್ಯ ನಡೆಸಿಕೊಡುವೆಯಾ?
ನೀನು ಬಂದ ಕಾರ್ಯವೇನು ಶ್ರೀಯಳೇ?
ಹೇಳಲೆ ಅಣ್ಣಯ್ಯ.
ಏಳು ಸುಂದರಿ.
ಕೊಡು ಕೊಡು ಮಾಧವನ, ಅಣ್ಣ ಕೊಡು ಮಾಧವನ, ಪೋಡಬೇಪ ಸಾತೆಯಳ, ಪೋಡಬೇಪ ಸಾತೆಯಳ, ಕಾಳು ಇದಾಳನ್ನ ಅಣ್ಣ. ಅಣ್ಣಯ್ಯ,
ಎಲೆ ಸುಂದರಿ,
ನಾನು ಬಂದ ಕೆಲಸವೇನೆಂದರೆ,
ನೀನು ಬಂದ ಕೆಲಸವಾವುದು ಮೋಹನಾಂಗಿ?
ನಿಮ್ಮ ಅಕ್ಕಯಾದ ಸುಧಿಷ್ಠ ದೇವಿಯು ನನ್ನನ್ನು ಜೇನುತುಪ್ಪ ತರಲು ಇಲ್ಲಿಗೆ ಕಳಿಸಿರುವಳು.
ಹೌದೇನು ಸುಂದರಿ?
ಜಾಗ್ರತೆಯಿಂದ ಜೇನುತುಪ್ಪವನ್ನು ಕೊಟ್ಟು ಕಳಿಸುವಂತ ನಾವು ಅಣ್ಣ ಸೊಗಲ ಲಾವಣ್ಯ.
ಎಲೆ ಹೇ ಎನ್ನ ಪ್ರಾಣ ಧರಿಸಿಗಳಾದ ಶೈಲೇಂದ್ರಿ, ಇತ್ತ ಬಾಯಿ ಕೋಯಿ ಚಿತ್ರಪೀಠದ ಮೇಲೆ ಕುಳಿತುಕ.
ಅಣ್ಣಯ್ಯ,
ಎಲೆ ಚಂದ್ರ ಬಳಿ ಬಳಿರಯಲ ಈ ಸಾರಥಿ,
ಭೂಪತಿ.
ಎನ್ನ ಪುಣ್ಯದ ಮಹಿಮವು ಎಟ್ಟೊಂದು ಹೇಳಲಿ.
ಯಪ್ಪ, ನಿಂದ ಪುಣ್ಯ ಎಲ್ಲ ಮಾರ, ಈ ವರ್ಷ ಒಂದು 4 ಎಕರೆ ನೀರಾವರಿ ತಗೊಂಡಂಗಾತ್ ನೀನು.
ಇಂದಿಗೆ ನಾನೇ ಧನ್ಯ, ನಾನೇ ಕೃತಾರ್ಥ.
ಹೌದು ದೇವ.
ಅಹೇ ಭಾಗ್ಯವತಿ, ಏನೆಗೆ ಉಂಟಾದ ಮನ್ಮಥನ ಅವಸ್ಥೆಯಂ ಕಳೆದು ಎನ್ನನ್ನು ಕೃತಾರ್ಥನಾಗನ್ನು ಮಾಡು ನಾರಿ ಮದೋಮಟ್ಟ ಸುಂದರಿ.
ಅಣ್ಣಯ್ಯ,
ಎಲೆ ಸುಂದರಿ, ಎಲೆ ಚಂದ್ರಮುಖಿ,
ಅಣ್ಣಯ್ಯ,
ನಿನ್ನ ಗಂಡರಂಬ ಶಂಡರು ನಿನ್ನಂ ನೋಡಿ ಸುಖ ಪಡುವ ಸೌಖ್ಯವಂ ಕಾಣದೆ ಎಲ್ಲಿಗಿರುವರಿಗೇನು?
ಏ ಮೈಕ್ ಕೊಡ್ರ, ಮೈಕ್.
ನಿನ್ನ ಚಂದ್ರಮುಖವನ್ನು ಕಂಡು ಕಮಲವು ಬಾಯಿ ಬಿಟ್ಟಿದು, ನಿನ್ನ ಮುಂಗುರುಳು ನೋಡು ಭೃಂಗಾದಿಗಳ ಪುಷ್ಪದಲ್ಲಿ ಅಡಗಿದವು.
Hello hello.
ಎಲೆ ಸುಂದರಿ, ನಿನ್ನ ನಾಚಿಕೆಯಂ ಕಂಡು ಸಂಪಿಕೆಯ ಭೃಂಗದಳ ವೈರುತ್ತವ ತೊಟ್ಟಿದು. ನಿನ್ನ ಮೈ ಬಣ್ಣಕ್ಕೆ ನಿಂಬೆ ಹಣ್ಣು ಹುಳಿಯಾಗಿತು. ಎಲೆ ಸುಂದರಿ, ನಿನ್ನ ನಿತಂಬರವಂ ಕಂಡು ಗಜವು ತನ್ನ ಶಿರಸಕ್ಕೆ ಮಣ್ಣಾಕಿಕೊಂಡಿತು. ನಿನ್ನ ದಂತ ಪಂದಯಂ ಕಂಡು ದಾಳಂಬರ ಬಾಯಿ ಬಿಟ್ಟಿತು. ಎಲೆ ಸುಂದರಿ, ನಿನ್ನ ಉಗುರು ಗೊನೆಗಳಂ ಕಂಡು ಖೇದಿಗೆ ಮುಳ್ಳಾಗಿತು. ನಿನ್ನ ಜಡೆಯಂ ನೋಡಿ ಕೃಷ್ಣನ ಸರ್ಪವು ಸರ್ರನೆ ಉತ್ತು ಹೊಕ್ಕಿತು. ಎಲೆ ಸುಂದರಿ, ನಿನ್ನ ಪಾದ ದಯಂಗಳಂ ಕಂಡು ಕೂರ್ಮನ ನೀರಿನಲ್ಲಿ ಮುನಿಗೋದನು. ನಿನ್ನ ಕುಂಭ ಕುಚದ್ಧಯಂಗಳಂ ಕಂಡು ನಿತ್ತರಿಸಲಾರದೆ ಚಕ್ರವರ್ತಿಗಳ ಅಂತರಕ್ಷಕ್ಕೆ ಹಾರಿ. ಎಲೆ ಸುಂದರಿ, ನಿನ್ನ ಬೈತಲೆಯಂ ಕಂಡು ಕಾರ್ಮೇಘವು ನೀರಿನಲ್ಲಿ ಕಾರಿತು. ಅಬಬಬಬಬಬಬ ಎಲ ಸಾರಥಿ
ಭೂಪತಿ,
ಈ ವನಿತಾ ಮಣಿಗಳು ಎನ್ನ ಕಣ್ಣಿಗೆ ಕಂಡಳು.
ಹಾ,
ಇವಳ ಸೌಂದರ್ಯವನ್ನು ಎಟ್ಟೊಂದು ವರ್ಣಿಸಲಿ.
ಹೌದು ದೇವ.
ಮುಖವು ಚಂದ್ರ ಬಿಂಬದಂತೆ ಒಳಿಗುತ್ತದೆ.
ಹಾ,
ಅಬಬಬಬಬಬಬಬಬಬಬಬಬಬಬಬ ಸೃಷ್ಟಿಕರ್ತನಾದ ಬ್ರಹ್ಮನಿಗೆ ವನಿತಾ ಮಣಿಗಳನ್ನು ಸೃಷ್ಟಿಸುವುದಕ್ಕೆ ಅದು ಎಷ್ಟೊಂದು ಕಷ್ಟಪಟ್ಟಿರಬೇಕು ಏನು?
ಹಾ, ಹೌದು ದೇವ.
ಎಲ್ಲ ಸಾರಥಿ, ಈ ನಾರಿಗೆ ಏನು ಮುಂಗುರುಳು, ಏನು ಕಣ್ಣುಪ್ಪು, ಏನು ನಾಚಿಕೆಯು, ಏನು ಕೆಂದುಡಿಯು, ಏನು ಒಳಗೆ ಹೋದಂತ ಪಂಥಿಗಳು.
ಭಲೆ
ಎಲ್ಲ ಸಾರಥಿ
ಭೂಪತಿ,
ಇಂಥ ರೂಪವತಿಯನ್ನು ನನಗೆ ಧಾರಿಣಿಗಳು ಎಲ್ಲಿ ಕಾಣೆನು?
ಹೌದು ದೇವ. ಹೌದಾ?
ತೊಂಡೆ ಹಣ್ಣಿನಂತಿರಬಗಿ ತುಟಿಗಳು, ಬಾಳೆ ದಿಂಡಿನಂತಿರಬಗಿ ತೊಡೆಗಳು, ನಿಂಬೆ ಹಣ್ಣಿನಂತಿರಬಗಿ ಕುಂಭ ಕುತಗಳು ಎಷ್ಟು ಸೊಗಸಾಗಿ ಕಾಣುವಲ್ಲ ಸಾರಥಿ.
ಹಾ,
ಸಾರಥಿ
ಭೂಪತಿ,
ಈಕೆಯ ಪದ್ಮಿನಿ ಎಂಬ ಶ್ರೀಹಳ,
ಹಾ,
ಈಕೆಯ ಸುಂದರ ನೋಟಕ್ಕೆ ಕೋಲು ಮಿಂಚಿನಂಥ ಒಳಗೆ ತೇಜ ಕಾಂತಿಯಂ ಕಂಡು ನಾಚಿಕೆ ಬಂದೆ ಆಕಾಶದಲ್ಲಿರುವ ನಕ್ಷತ್ರಗಳ ನಿತ್ತರಿಸಲಾರದೆ ಅಬ್ಬಿಯಲ್ಲಿ ಅಡಗಿದವ.
ಹಾ, ಭಲೆ
ಎಲ್ಲ ಸಾರಥಿ,
ಭೂಪತಿ,
ಅಬಬಬಬಬಬಬಬಬ ಇವಳ ಭಾವಗಳನ್ನು ಕಂಡು ಗಜವು ತನ್ನ ಸೊಳ್ಳಿಲನ್ನು ಭಯವೊಳಗೆ ಇಟ್ಟುಕೊಂಡಿತು.
ಹ.
ಈಕೆಯ ದಂಡ ಪಂದೆಯಂ ಕಂಡು ದಾಳಂಬರ ಪಳ ಪಳ ಎಂದು ಬಾಯಿ ಬಿಟ್ಟಿತು.
ಬಲ.
ಎಲ್ಲ ಸಾರಥಿ,
ಭೂಪತಿ.
ಇಂಥ ಚೆಲ್ಲುವಿಕೆಗೆ ಯಾವ ಸ್ತ್ರೀಯಳು ಸರಿಯಾಗಲಾರರು.
ಹ.
ಇವಳ ರೂಪ ಯೌವನವಂ ಕಂಡು ನಾನು ನಿರ್ಧರಿಸಲಾರೆನು.
ಹೌದು ದೇವ.
ಎಲೇ ಸುಂದರಿ, ಎನ್ನಂ ಕೂಡಿ ನೋಡು, ನಾನೇ ನಿನಗೆ ಗಂಡನಾಗಿ ಕೂಡಬೇಕೆಂದರೆ ಪೂರ್ವ ಜನ್ಮದ ಸುಕೃತದಿಂದ ನಿನ್ನ ರೂಪವನ್ನಾದರೂ ನೋಡಿದೆ.
ಹ.
ಎಲೆ ರಮಣಿ, ಎನ್ನ ಮನಸ್ಸು ಸಮಾಧಾನ ಮಾಡು. ನೀನು ಬೇಡಿದ್ದನ್ನು ಕೊಡುವೆ. ನೀನು ಎಲ್ಲಿಗಿರುವಿಗೋ ಅಲ್ಲೇ ಒಂದು ಅರಮನೆ ಕಟ್ಟಿಸುವೆ. ಎನ್ನು ಬಂದು ಬಂದವರನ್ನೆಲ್ಲ ನೀನು ಹೇಳುವ ಚಾಕರಿಗಲ್ಲಿ ನಿಲ್ಲಿಸುವೆ. ಮತ್ತೇನು ಬೇಡುತ್ತಿಗೆ ಬೇಡು ಸಖಿ ಸುಭ್ರಾಂಸಮಿಗೆ.
ಅಣ್ಣಯ್ಯ,
ಎಲೆ ಸುಂದರಿ,
ನನ್ನನ್ನು ಈ ರೀತಿ ವರ್ಣಿಸಿದೆಯಲ್ಲ, ನಿನಗೆ ಬಂದ ಭಾಗ್ಯವೇನು?
ಎನ್ನ ನಿನ್ನ ರೂಪ ಲಾವಣ್ಯಂ ನೋಡಿ ನಾನು ನಿತ್ತರಿಸಲಾರನು ಸುಂದರಿ.
ಅಣ್ಣಯ್ಯ, ಹೇಳುವನ ಕೇಳು,
ಎಲೆ ಮೋಹನಾಂಗಿ, ಅದುಗೇನು ಸಮಸ್ತಾರವಾಗಿ ಹೇಳು,
ಹೇಳುವನ ಕೇಳು.
ಅದುಗೇನು ಸಮಸ್ತಾರವಾಗಿ ಹೇಳು.
ಕೇಚಾಕಾಜನೆ ದೊರೆಯೇ ಎನ್ನ ನೇಚಾಕಾರವು ಸರಿಯೇ. ಕೇಚಾಕಾಜನೆ ದೊರೆಯೇ ಎನ್ನ ನೇಚಾಕಾರವು ಸರಿಯೇ. ಪರಸತಿಯಳನು ಬಯಸುವರೇನು, ಪರಸತಿಯಳನು ಬಯಸುವರೇನು, ಎನ್ನ ಆಸೆಯ ತೆಗೆಸೋ ನೀನು, ಎನ್ನ ಆಸೆಯ ತೆಗೆಸೋ ನೀನು. ಕೇಚಾಕಾಜನೆ ದೊರೆಯೇ ಎನ್ನ ನೇಚಾಕಾರವು ಅನ್ನ ನಾರನೆ ನೋಡಬೇಡ, ಬಯಸೇನೆ ಕೇಳಬೇಡ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಎಲೆ ಸುಂದರಿ, ಅದುಗೇನು ಸಮಸ್ತಾರವಾಗಿ ಹೇಳು.
ಅನ್ನ ನಾರನೆ ನೋಡಬೇಡ, ಬಯಸೇನೆ ಕೇಳಬೇಡ, ಇನ್ನು ಎಂದೆಂದು ತೊಡುಕಲಬೇಡ, ಇನ್ನು ಎಂದೆಂದು ದೊಡುಕಲಬೇಡ, ಮಾನನಿಗೆ ಮನಸೋಲಬೇಡ, ಮಾನನಿಗೆ ಮನಸೋಲಬೇಡ, ಕೇಚಾಕಾಜನೆ ದೊರೆಯೇ ನಿನ್ನ ನೇಚಾಕಾರವು ಸರಿಯೇ. ಅಣ್ಣಯ್ಯ,
ಎಲೆ ಸುಂದರಿ,
ನಾನು ಬಂದ ಕೆಲಸವೇನು, ನೀನು ಮಾತನಾಡುವ ಪರೆಯೇನು?
ನಾನೇನು ಮಾತನಾಡಿದ್ರವನ ಶ್ರೀಗಳೇ?
ನಾನು ಬಂದು ಬಹಳ ಹೊತ್ತಾಯಿತು.
ಹಾಗಾದರೆ ಎನ್ನಂ ಕೂಡಿ ನೋಡು, ನಿನಗೆ ಮಧುವನ್ನು ಕಟ್ಟಿ ಕಳಿಸುವನು.
ನಿನ್ನ ಅಕ್ಕಯ್ಯಳಾದ ಸುಧಿಷ್ಣ ದೇವಿಯು ನನ್ನ ಮೇಲೆ ಸಿಟ್ಟಾಗಬಹುದು.
ಸಿಟ್ಟಾಗುವುದಿಲ್ಲ ಶ್ರೀಗಳೇ, ಬೇಗನೆ ಬಂದು ಎನ್ನಂ ಕೂಡು.
ಜಾಗ್ರತೆಯಿಂದ ಮಧುವನ್ನು ಕೊಟ್ಟು ಕಳಿಸುವಂತನಾಗ ಅಣ್ಣ, ಬರೋದು ನನಗೆ ಪುಣ್ಯ.
ಏಲೇ ನೀರಜಾಕ್ಷಿಗೆ, ನಾನು ಎಟ್ಟು ಬರಿಗಿಂದ ಹೇಳಿಕೊಂಡರು ಈ ಪರಿ, ನಾನು ಎಟ್ಟು ಬರಿಗಿಂದ ಹೇಳಿಕೊಂಡರು ಈ ಪರಿ ಮಾತನಾಡುವಿಯಲ್ಲ. ಹಿಂದಿನ ದಿನ ಬ್ರಹ್ಮಾದಿ ದೇವತೆಗಳ ಹಟ್ಟ ಬಂದರೆ ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ಎಲೇ ಸುಂದರಿ, ಅಡ್ಡಿಗಿಲ್ಲದ ಕೃಟು ಭೂಮಿಗೆ ನಿನ್ನಂ ಕೆಡವಿ ಬುಡುಕಿನಿಂದ ಬಿಡಿದು ಬಯ್ಯುವನು. ನಿನಗಾಗಿ ಅಡ್ಡ ಬಂದು ಬಿಡಿಸುವ ಪರಾಕ್ರಮರ್ಯಾರು? ಅವರನ್ನು ನಾನು ನೋಡಿಕೊಳ್ಳುವನು. ನೀನು ಸುಮ್ಮನೆ ಬಿಡು ಮಾತುಗಳನ್ನಾಡಿದ ಎನ್ನ ಮಾತಿಗೆ ಒಡಪಟ್ಟು ಮನಸೋತು ರಸಿಗಳಿಗೆ ಎನ್ನೊಡನೆ ಬೆರೆತು ಕಡಿಸೋಕೆ ಒಪ್ಪಡು. ನಾರಿ ಮಣಿ ಎನ್ನ ಬಂಗಾರದ ಕಣೆ.
ಎಲ್ಲೋ ಭ್ರಷ್ಟ, ಎಲ್ಲೋ ದುರ್ಮಾರ್ಗ,
ಎಲೇ ಸುಂದರಿ, ಎಲೇ ಮೋಹನಾಂಗಿ, ಎಲೇ ಶೈಲೇಂದ್ರಿ,
ಎಲ್ಲೋ ಪಾಪಿಷ್ಟ, ಎನ್ನ ಪತಿಗಳ ಗಂಧರ್ವಾರ ಆಟಕ್ಕೆ ಎಲ್ಲೆಲ್ಲ ಇಹರ. ಎನ್ನ ಪತಿಗಳ ಗಂಧರ್ವಾರ ಆಟಕ್ಕೆ ಎಲ್ಲೆಲ್ಲ ಇಹರ. ನಿನ್ನ ಕಂಡರೆ ಸುಮ್ಮನೆ ಇರರು, ನಿನ್ನ ಕಂಡರೆ ಸುಮ್ಮನೆ ಇರರು, ನಿನ್ನ ಆಸೆಯ ತೆಗೆಸೋನೇನೋ, ನಿನ್ನ ಆಸೆಯ ತೆಗೆಸೋನೇನೋ. ಕೇಚಾಕಾಜನೆ ದೊರೆಯೇ ನಿನ್ನ ನೇಚ ಕಾರ್ಯವು ಸರಿಯೇ. ಎಲ್ಲೋ ದುರ್ಮಾರ್ಗ,
ಎಲೇ ಮೋಹನಾಂಗಿ, ಎಲೇ ಸುಂದರಿ,
ಎಲ್ಲೋ ಭ್ರಷ್ಟ, ಗಂಧರ್ವ ಸತಿಯಾದ ನನ್ನನ್ನು ಈ ರೀತಿ ವರ್ಣಿಸುವುದು ನಿನಗೆ ತರವಲ್ಲ.
ಅದು ಏತಕ್ಕೆ ತರವಲ್ಲ?
ಎನ್ನ ಪತಿಗಳು ನಿನ್ನನ್ನು ಕಂಡರೆ ಜೀವದಿಂದ ಬಿಡಲಾರರು.
ನಿನ್ನ ಪತಿಗಳು ನಿನ್ನನ್ನು ಬಿಟ್ಟು ಎಲ್ಲಿ ಹಾಡಿಗಿರಬರ ಸುಂದರಿ?
ಎನ್ನ ಆಸೆಯನ್ನು ಬಿಟ್ಟು ಬಿಡು ಭ್ರಷ್ಟ, ಥೂ ಪರಮ ಪಾಪಿಷ್ಟ.
ಎಲೇ ಸುಂದರಿ, ಛಲವಂಬಿಡು ಹಂತ ಕರಣವಂತಡು, ದಯಾನಂದ ರಸವಂ ನೀಡು, ನವರತ್ನ ಮುತ್ತಿನ ಆಭರಣಗಳಂಬಿಡು, ಪಟ್ಟು ಪೀತಾಂಬರವಂದಳು.
ಯೋಗ್ಯವಾದ ಮಲ್ಲಿಗೆ ಮಕರಂದಾದಿಗಳ ಸುಗಂಧ ದ್ರವ್ಯಗಳನ್ನು ಪೂಜಿಸು, ರಸಿಕಳಿಗೆ ಒಡಂಪಡು, ಏಕಾಂತ ಮಂದಿರದಲ್ಲಿ ಎನ್ನ ಪುರುಷೋತ್ತಮ ನೋಡು, ಕೋಪವನ್ನ ದೂಡು, ಎನ್ನ ಮಾತಿನ ಮೇಲೆ ನಿನ್ನ ಮಮತೆಯನ್ನ ಇಡು. ನಾರಿ ಮಧುವನ್ಮಟ್ಟ ಸುಂದರಿ,
ಎಲ್ಲೋ ಹದಮನೆ,
ಎಲೆ ಸೈಲೇಂದ್ರಿ,
ಎಲ್ಲ ದುರ್ಮಾರ್ಗವೇ,
ಎಲೆ ಸುಂದರಿ,
ಮೈ ಮೇಲೆ ಹೇರೆ ಬರುವೆಯ?
ಸಹಜವಾಗಿ ಬರುವನ ಸುಂದರಿ.
ನಿನಗೆ ಏನೋ ಕೇಡು ಕಾಲ ಬಂದಂತೆ ಕಾಣುತ್ತಿರುವುದು.
ನನಗೆ ಕೇಳು ಬಂದಿಲ್ಲ, ನಿನ್ನ ಮೇಲೆ ಆಸೆ ಆಗಿರುವುದು ಎಳೆ.
ಎಲ್ಲೋ ಭ್ರಷ್ಟ,
ಎಲೆ ಮೋಹನಾಂಗಿ,
ಪರಸತಿಯರನ್ನು ಸಹೋದರೆಂದು ಭಾವಿಸಬೇಕು.
ನೀನು ನನ್ನನ್ನು ಪತಿಯೆಂದು ಭಾವಿಸು ಸುಂದರಿ.
ಎಲ್ಲೋ ಹದಮನೆ,
ಎಲೆ ಸುಂದರಿ,
ಹದಮನೆ,
ಎಲೆ ಸುಂದರಿ, ಎಲೆ ಮೋಹನಾಂಗಿ,
ಎಲ್ಲೋ ಪಾಪಿಷ್ಟನೇ, ಎನ್ನ ಮಾತು ಕೇಳು ನೇನು, ನೇ ಸುಖದೇ ಬಾಳು ಎನ್ನ. ಎನ್ನ ಮಾತು ಕೇಳು ನೇನು, ನೇ ಸುಖದೇ ಬಾಳು ಎನ್ನ. ಇನ್ನು ಎಂದೆಂದು ದೊಡುಕಲು ಬೇಡ, ಇನ್ನು ಎಂದೆಂದು ದೊಡುಕಲು ಬೇಡ, ಮಾನವನಿಗೆ ಮನಸೋಲ ಬೇಡ, ಮಾನವನಿಗೆ ಮನಸೋಲ ಬೇಡ. ಕೇಚ ಕಾರ್ಯನೆ ದೊರೆಯೇ, ನಿನ್ನ ನೇಚ ಕಾರ್ಯವು ಸರಿಯೇ. ಎಲ್ಲೋ ಹದಮನೆ, ಎಲ್ಲೋ ಭ್ರಷ್ಟನೇ,
ಎಲೆ ಸುಂದರಿ, ಎಲೆ ಸೈಲೇಂದ್ರಿ.
ನನ್ನನ್ನು ಕಣ್ಣೆಯಿಂದ ತಿಳಿದುಕೊಂಡಿರುವೆಯಾ?
ಹೌದು ಸುಂದರಿ.
ಎಲ್ಲೋ ಪಾಪಿಷ್ಟ, ಎನ್ನ ಪತಿಗಳು ನಿನ್ನನ್ನು ಕಂಡರೆ ಸುಮ್ಮನೆ ಬಿಡಲಾರರು.
ಎಲೆ ಮೋಹನಾಂಗಿ, ನಿನ್ನ ಪತಿಗಳು ಇಂಥ ಯೌವನವನ್ನು ಬಿಟ್ಟು ಎಲ್ಲಿ ಅಡಗಿರುವರ ಸುಂದರಿ?
ಎಲ್ಲೋ ಹದಮನೆ, ಸುಮ್ಮನೆ ನನ್ನನ್ನು ಬಯಸಿ ನಿನ್ನ ಪ್ರಾಣವನ್ನು ಕಳೆದುಕೊಂಡು ಹೋಗಬೇಡ ಮೂರ್ಖ, ಮಾಡಬೇಡ ಎನ್ನುವ ತರ್ಕ.
ಎಲೆ ಸುಂದರಿ, ನಿನ್ನಗೋಸ್ಕರ. ಎಲೆ ಮೋಹನಾಂಗಿ,
ಎಲ್ಲೋ ಹದಮನೆ,
ಎಲ್ಲ ಮುಂದೆ ನಿನ್ನ ಏಳು ಪತಿಗಳ ಭಯವನ್ನು ಏಳು ಗಂಧಿಸುವಿಗೆಲ್ಲ. ಆ ನಿನ್ನ ಪತಿಗಳೆಂಬ ಗಂಧರ್ವರನ್ನು ಗಂಧದಂತೆ ತೀಡಿ ಅವರ ದೇಹವನ್ನು ಇಬ್ಬಾಗ ಮಾಡಿ ಕೊಬ್ಬಿನ ಮಬ್ಬನ್ನು ತಗ್ಗಿಸಿ ಭೂತಗಣಕ್ಕೆ ಹಬ್ಬದ ಊಟವನ್ನು ಉಣಬಡಿಸುವನು. ಎಲೆ ಸುಂದರಿ,
ಎಲ್ಲೋ ಹದಮನೆ,
ಆ ನಿನ್ನ ಪತಿಗಳೆಂಬ ಕೋತಿಗಳು ಎಲ್ಲಿಗಿರವರು ತೋರಿಸು.
ಅದನ್ನು ತೆಗೆದುಕೊಂಡು ನೀನೇನು ಮಾಡುವೆ?
ನಿನ್ನ ಗಂಡರ ಅಂತ ಪರಾಕ್ರಮರಾದರೆ ಹೆಂಡತಿಯನ್ನು ಪರರ ಸೇವೆಯಲ್ಲಿಟ್ಟು ಹದ್ದಿನಂತೆ ಬಾಳವದು ಏಡಿತನವಲ್ಲವೇ ನಾರಿ ವಯ್ಯಾರಿ?
ಎಲ್ಲೋ ಹದಮನೆ,
ಎಲೆ ಸೈರಂಧ್ರಿ,
ನಿನ್ನ ಪತಿಗಳು ಪರರ ಸೇವೆಯಲ್ಲಿ ಯಾತಕ್ಕಾಗಿ ಇಟ್ಟಿರುವರೆಂದು ಕೇಳಿದೆಯಾ?
ಸಹಜವಾಗಿ ಕೇಳವನ ಸುಂದರಿ,
ವಿಧಿ ಲಿಖಿತ ಮೀರುವರು ಯಾರು?
ನಿನ್ನನ್ನು ಮೀರವರು ಯಾರು ಸುಂದರಿ?
ಎಲ್ಲೋ ಹದಮನೆ, ಎಲ್ಲೋ ದುರ್ಮಾರ್ಗನೇ,
ಎಲೆ ಸೈರಂಧ್ರಿ, ಎಲೆ ಮೋಹನಾಂಗಿ,
ಎಲ್ಲೋ ನೀಚಾತ್ಮನೇ,
ಎಲೆ ಮೋಹನಾಂಗಿ,
ಎಲ್ಲೋ ಪಾಪಿಷ್ಟನೇ,
ಪ್ರೀತಿಯಿಂದ ಪ್ರೀತಿಯಿಂದ ಸುಂದರ ಎಂದು ಕರಿ ಸುಂದರಿ.
ಹೇಳನ್ನು ಕೇಳು.
ಅದು ಏನು ಸಮಸ್ತಾರವಾಗಿ ಹೇಳು.
ಓ ದುರ್ಮಾರ್ಗನೇ ದೃಷ್ಟ ಕಾಮಾಂದಾನೆ, ಓ ದುರ್ಮಾರ್ಗನೇ ದೃಷ್ಟ ಕಾಮಾಂದಾನೆ, ಎನ್ನ ಮಾತು ಕೇಳೋ ಕೀಚಕರೇ, ನೀ ಎನ್ನ ಮಾತು ಕೇಳೋ ಕೀಚಕರೇ. ಸೀತಾದೇವಿಯ ಬಯಸಿ ದಶಕಂಠನ, ಶ್ರೀರಾಮ ಬಾಣಕ್ಕೆ ಪ್ರಾಣ ಬಿಟ್ಟನ. ಎಲ್ಲೋ ಹದಮನೆ, ಸೀತಾದೇವಿಯ ಬಯಸಿ ದಶಕಂಠನ, ಶ್ರೀರಾಮ ಬಾಣಕ್ಕೆ ಪ್ರಾಣ ಬಿಟ್ಟನ. ಎಣಿನಾಸಗೆ ಇಂದ್ರ ಶಾಪ ಪಡೆದನ. ಅವನಂತನೇ ಅವನಂತೆನೇ ನಾಗ ಬೇಡನವೇನ. ಓ ದೊರಮಾರ್ಗನೆ ದೃಷ್ಟ ಕಾಮಾಂದಾನೆ, ಓ ದೊರಮಾರ್ಗನೆ ದೃಷ್ಟ ಕಾಮಾಂದಾನೆ, ನೇ ಎನ್ನ ಮಾತು ಕೇಳೋ ಕೇಚಕರೇ, ನೀ ಎನ್ನ ಮಾತು ಕೇಳೋ ಕೇಚಕರೇ. ಎಲ್ಲೋ ಭ್ರಷ್ಟ,
ಎಲೆ ಸುಂದರಿ, ಎಲೆ ಮೋಹನಾಂಗಿ,
ಎಲ್ಲೋ ಪಾಪಿಷ್ಟ, ನಿನ್ನ ಪತಿಗಳ ಅಂತ ಪರಾಕ್ರಮಿಗಳಾದರೆ ಪರರ ಸೇವೆಯಲ್ಲಿ ಯಾತಕ್ಕಾಗಿ ಇಟ್ಟಿರುವರೆಂದು ಕೇಳಿದೆಯಾ?
ಎಲೆ ಸುಂದರಿ, ನಿನಗ ಪತಿಗಳಿರವರು ಪತಿಗಳಿರವರು ಎಂದು ಹೇಳಿದೆಯಲ್ಲ, ನಿನಗೆ ಪತಿಗಳು ಎಷ್ಟು ಮಂದಿ ಇರುವರು ಸುಂದರಿ?
ಎಲ್ಲೋ ಹದಮನೆ, ಎಲ್ಲೋ ಭ್ರಷ್ಟ, ನಿನಗೆ ಹೇಳುವ ಅವಶ್ಯಕತೆ ನನಗಿಲ್ಲ.
ಎಲೆ ಮೋಹನಾಂಗಿ, ಮತ್ತೇನು ಮಾತನಾಡುತ್ತಿರುವಿಗೆ?
ಎಲ್ಲೋ ಹದಮನೆ, ನನ್ನ ಪತಿಗಳ ಪರಾಕ್ರಮವು ನೀನೇನು ಬಲ್ಲೆ?
ಎಲೆ ಮೋಹನಾಂಗಿ, ನಿನ್ನ ಪತಿಗಳ ಅಂತ ಪರಾಕ್ರಮರಾದರೆ ನಿನ್ನನ್ನು ಬಿಟ್ಟು ಎಲ್ಲಿ ಅಡಿಗಿರವರ ಸುಂದರಿ?
ಎಲ್ಲೋ ಹದಮನೆ,
ಎಲೆ ಮೋಹನಾಂಗಿ,
ನನ್ನ ಪತಿಗಳು ಸಿಂಹರಾಜರು,
ನಾನೇನು ಸಾಮಾನ್ಯದವನನ್ನು ತಿಳಿದಿರುವೆಯಾ ಸುಂದರಿ?
ನೀನು ಸಿಂಗಲಿಕನು.
ಎಲೆ ಮೋಹನಾಂಗಿ,
ಕಂಡೇನು ಭ್ರಷ್ಟ?
ದೊಡ್ಡ ಮಾತಾಡತಕ್ಕ ನನ್ನ ಬಿಡ್ರು ಬಂತ ಏನಂತಾರೆ ಎತ್ತ ಬರ್ತಾರೆ ಏನ್ ಬಳಿ ಬಳಿ ಎಲ್ಲ ಈ ಸಾರಥಿ.
ಭೂಪತಿ
ಇವಳ ಆಡಿದ ಬಿಡಿ ನುಡಿಗಳನ್ನು ಕೇಳಿದೀಯಾ?
ಕೇಳಿದನ ದೇವ.
ಇವಳ ಪತಿಗಳ ಸಿಂಹರಾಜರಂತೆ
ಬಾರ
ನಾನು ಸಿಂಗರಿಕನಂತೆ.
ಹೌದಮ್ಮ.
ಫಲ ಫಲ ಈ ಬಿಡಿ ನುಡಿಗಳನ್ನು ಬೇರೆ ಯಾರಾದರೂ ನುಡಿದಿದ್ದರೆ ಅವಳ ನಂಪಿಡಿದು ಸದಬಡದು ಈ ಪಿಜಾತಿ ತಂಡಕ್ಕೆ ತಪ್ಪದ ಗುಣಪಡಿಸುತ್ತಿದ್ದೆ.
ನಿನ್ನ ಕೈಲೇನಾಗೋದು?
ಎಲೆ ವಯ್ಯಾರಿ,
ವೈಯಾರಿ ಅಂದರೆ ನಿನ್ನನ್ನು ತಯಾರು ಮಾಡಿ ಕಳಿಸಿಬಿಡುವನು ನೋಡು.
ನೀನು ಎಟ್ಟು ಸೈರಿಸಿಕೊಂಡರು ನಿನ್ನನ್ನು ಮಾತ್ರ ನಾನು ಬಿಡುವುದಿಲ್ಲ. ದುಡುಕಿನಿಂದ ನಿನ್ನನ್ನು ಬಿಡಿದು ಬಯ್ಯವಲ ಸಖಿ ಸುಬ್ರಾಮ್ ಸಮಕ್ಕೆ.
ಎಲ್ಲೋ ಭ್ರಷ್ಟ,
ಎಲೆ ಮೋಹನಾಂಗಿ,
ಎಲ್ಲೋ ಪಾಪಿಷ್ಟ,
ಎಲೆ ಸುಂದರಿ,
ಎಣ್ಣಿನಿಂದ ವಿಶ್ವಾಮಿತ್ರ ತಪ ಕೆಟ್ಟನೋ, ಎಣ್ಣಿನಿಂದ ವಾಸಿಷ್ಠ ಕೆಟ್ಟನೋ, ಕಾಮಾಂಧರಾಗತಿಯ ಕೇಳನವೇನ ಅವರಂತನೇ ಅವರಂತೆ ನೇನಾಗಬೇಡ. ಓ ದುರ್ಮಾರ್ಗನೇ ದೃಷ್ಟ ಕಾಮಾದನೆ, ಓ ದುರ್ಮಾರ್ಗನೇ ದೃಷ್ಟ ಕಾಮಾದನೆ, ಎನ್ನ ಮಾತು ಕೇಳೋ ಚೇತನೆ, ಎನ್ನ ಮಾತು ಕೇಳೋ ಚೇತನೆ. ಎಲ್ಲೋ ಹದವನೇ,
ಎಲೆ ಮೋಹನಾಂಗಿ,
ಹಿಂದಕ್ಕೆ ಪರನಾರಿಯರನ್ನು ಬಯಸಿ ಎಂತೆಂಥವರು ಏನಾಗಿರುವರೆಂದು ತಿಳಿದುಕೊಂಡಿರುವೆಯ?
ಅವರಿವರ ಸುದ್ದಿ ಎನ್ನ ಮುಂದೆ ಹೇಳಬೇಡ ಮೋಹನಾಂಗಿ.
ದಶಕಂಠ ರಾವಣನು ಸೀತೆಯನ್ನು ಬಯಸಿ ತನ್ನ ಪ್ರಾಣವನ್ನು ಕಳೆದುಕೊಂಡನು.
ಅವಳ ಮೋಸದಿಂದ ಎಳೆದುಕೊಂಡು ಕೆಟ್ಟದವನು, ಅದರಿಂದ ನಾನು ನಿನ್ನನ್ನು ಮೋಸದಿಂದ ಎಳೆದುಕೊಂಡು ಹೋಗುವುದಕ್ಕೆ ಬಂದಿಲ್ಲ ಸುಂದರಿ.
ಅದರಂತೆ ನೀನು ನನ್ನನ್ನು ಬಯಸಿ ಕೆಟ್ಟು ಹೋಗಬೇಡ ಮೂಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ.
ನಾನು ಕೆಟ್ಟರ ಸಿದ್ಧಿ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ.
ನೀನು ಕೆಟ್ಟು ಹೋದ ಮೇಲೆ ನನ್ನನ್ನು ತೆಗೆದುಕೊಂಡು ನೀನೇನು ಮಾಡುವ ಮೂರ್ಖ?
ನಿನ್ನನ್ನು ತೆಗೆದುಕೊಂಡ ಮೇಲೆ ನಾನು ಕೆಡುವನ ಸುಂದರಿ. ಎಲೇ ನಾರಿ, ನೀನು ಒಂದ್ ಹೇಳ್ಕೊಡು, ಅಲ್ಲಿ ಬುಕ್ಕ ಕೊಡ್ ಕೇಳಾಕ. ಎಲೇ ನಾರಿ,
ಎಲ್ಲೋ ಹದವನೇ,
ಕಾಮ ತೂರದಿಂದ ಕರಗಿ ಸೊರಗಿ ನಿನ್ನ ಮೆಟ್ಟು ಬಗೆಯಿಂದ ಬೇಡಿಕೊಂಡರು ನಿನ್ನಗೆ ದಯಬಾರದವಾಗಿದೆ.
ನಾನು ಎಷ್ಟು ಹೇಳಿದರೂ ನಿನಗೆ ಕೆಟ್ಟ ಬುದ್ಧಿಯನ್ನು ಬಿಡಲಿಲ್ಲ.
ಸೊಲ್ಲಿ ಸೊಲ್ಲಿಗೆ ಎನ್ನವಲ್ಲವರು ಬಲಿ ಬಲ್ಲವರೆಂದು ಹೇಳಿದೆಯಲ್ಲ.
ಆ ನಿನ್ನ ಕುಲ್ಲರಾದ ಉಲ್ಲ ಮನದರ ಎಲ್ಲಿಗಿರವರು ಬರಗೇಳು. ಬಾಪು ಬಾಪರ ಕದನದಳ ಅವರ ನಂಸೀಳಿ ಸಾವಿರ ಓಳು ಮಾಡಿ ಘಾತಕತನದಿಂದ ಬರುವನು. ಖಂಡಿಯ ಕಾಮಿನಿ ಕಲಹಾಂಸ ಕಾಮಿನಿ, ಎಲೆ ಸುಂದರಿ, ಎಲೆ ಮೋಹನಾಂಗಿ,
ಎಲ್ಲೋ ಭ್ರಷ್ಟ, ನನ್ನ ಪತಿಗಳು ಬಂದರೆ ನೀನೇನು ಮಾಡುವೆ?
ಇಲ್ಲಿಗೆ ಬರಗೇಳು ಸುಂದರಿ.
ಬಂದರೆ ಏನು ಮಾಡುವೆ?
ಅವರನ್ನ ಈ ಖಡ್ಗದಿಂದ ಕೊಂದಾಗಿ ಬಿಡುವನ ಮೋಹನಾಂಗಿ.
ನನ್ನ ಕೈಲಾಗೋದಿಲ್ಲ.
ಯತಿಯತಕ್ಕೆ ಆಗುವುದಿಲ್ಲ.
ನನ್ನ ಪತಿಗಳು ಸಾಮಾನ್ಯದವರಲ್ಲ, ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಬಿಡುವರು.
ಎಲೆ ಸುಂದರಿ, ಅಂತ ಮಲಟ್ಟರಾದ್ರೆ ನಿನ್ನ ಪತಿಗಳು ಎಲ್ಲಿಗಿರವರ ಸುಂದರಿ?
ಭ್ರಷ್ಟ,
ಎಲೆ ಮೋಹನಾಂಗಿ,
ದರೆಯೋಳ ಮೆರೆಯುವ ಶ್ರೀದೇಮೇಶ, ನಿನ್ನಾಯ ನಡತೆಯ ಮೆಚ್ಚಾನ. ದರೆಯೋಳ ಮೆರೆಯುವ ಶ್ರೀದೇಮೇಶ, ನಿನ್ನಾಯ ನಡತೆಯ ಮೆಚ್ಚಾನೋ. ಎನ್ನ ಮಾತು ಕೇಳಲು ಹೇಳಬೇಡ, ಎನ್ನಾಸೆಯ ಎನ್ನಾಸೆ ಕೆದಿಕ ಎಲುವೇನ. ಓ ಧರ್ಮಗನೆ ದುಷ್ಟ ಕಾಮಾಗನೆ, ಓ ಧರ್ಮಗನೆ ದುಷ್ಟ ಕಾಮಾಗನೆ, ಏ ಎನ್ನ ಮಾತು ಕೇಳೋ ಕೃಷ್ಣನೇ, ನೀ ಎನ್ನ ಮಾತು ಕೇಳೋ ಕೃಷ್ಣನೇ. ಲೋ ಭ್ರಷ್ಟ, ಲೋ ಪಾಪಿಷ್ಟ,
ಎಲೆ ಸುಂದರಿ, ಎಲೆ ಮೋಹನಾಂಗಿ,
ಗುರುಪತಿಯ ತಾರೆಯನ್ನು ಬಯಸಿ ಚಂದ್ರನ ಭವಿಷ್ಯಕ್ಕೆ ಕುಂದುಗಳನ್ನು ತಂದುಕೊಂಡರು.
ಅವರವರ ಸುದ್ದಿ ಎನ್ನ ಮುಂದೆ ಹೇಳಬೇಡ, ಒತ್ತಾಗಿದ್ದು ಬೇಗನೆ ಬಂದು ಕೂಡಿ ನೋಡು.
ಲೋ ಹದಮನೆ,
ಎಲೆ ಮೋಹನಾಂಗಿ,
ನಾನು ನಿನಗೆ ಹೇಳುವೆನು, ಒತ್ತಾಯ್ತು, ಸುಮ್ಮನೆ ನಿನ್ನ ದುರದಾಸೆಯನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು.
ಎಲ್ಲ ಬಂದು ಕೂಗಿ ನೋಡು, ಬೇಗನೆ ನಮ್ಮ ಗಡಿಪುರಕ್ಕೆ ಹೋಗಿ ಬಿಡುವನ ಸುಂದರಿ.
ಲೋ ಹದಮನೆ, ಸುಮ್ಮನೆ ಎನ್ನ ಮೇಲಿನ ಆಸೆಯನ್ನು ಬಿಟ್ಟು ಬಿಡು ಭ್ರಷ್ಟ, ಥೂ ಪರಮ ಪಾಪಿಷ್ಟ.
ಎಲೆ ಮೋಹನಾಂಗಿ, ಎಲೆ ಸುಂದರಿ, ರಥಿಗನ ಕೂಲವಾಗಂದರೆ ಎನ್ನನ್ನ ಧುರುಳ ಭ್ರಷ್ಟ ಎಂದು ನುಡಿಗುವಿಗ. ನಾನು ಬಲು ಬರಿಗಿಂದ ದುಡುಕು ಮಾಡದ ನೀತಿಗಂ ತಪ್ಪದ ಪ್ರೀತಿಗಿಂದ ಬಾಯನ್ನು ಕರೆದರೆ ನಿನಗೆ ಬುದ್ಧಿಗೆ ಬರಲಿಲ್ಲ. ಎಲೆ ಪಂಕಜಾಕ್ಷಿಗೆ,
ಲೋ ಹದಮನೆ.
ನೀನು ಎಟ್ಟು ಸೊಂಕಿಸಿದ್ರು ನಿನ್ನನ್ನು ಮಾತ್ರ ನಾನು ಬಿಡುವುದಿಲ್ಲ. ದುಡುಕಿನಿಂದ ಬಿಡಿದು ಬಯ್ಯವನ ಸಖಿ ಶುಭ್ರಾಂಶಮುಖಿ.